Hi guys, welcome back to my new video. ಈ ವಿಡಿಯೋದಲ್ಲಿ ಯಾರ್ಯಾರ ಅಮೌಂಟು ಆಪ್ಷನ್ ಎಂಟ್ರಿಗೆ ಪೇ ಮಾಡಿ ಪೇಮೆಂಟ್ ಸಕ್ಸಸ್ ಆಗಿಲ್ಲ ಅಂತ ತೋರಿಸ್ತಾ ಇದೆ, ಅವರೆಲ್ರಿಗೂ ಕೂಡ ಈ ವಿಡಿಯೋ ತುಂಬಾ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಂತರ ಇನ್ನು ಯಾರ್ಯಾರು ಆಪ್ಷನ್ ಎಂಟ್ರಿಗೆ ಇನ್ನೂ ಪೇಮೆಂಟೇ ಮಾಡಿಲ್ಲ, ಆಪ್ಷನ್ ಎಂಟ್ರಿಗೆ ಎಂಟ್ರಿ ಆಗೋಕ್ಕೆ ನೀವು ಕೂಡ ಹೇಗೆ ಪೇಮೆಂಟ್ನ ಸೇಫಾಗಿ ಮಾಡೋದು ಅಂತಲೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ KCET option entry ಮುಗಿಯೋವರೆಗೂ ಕೂಡ ಪ್ರತಿಯೊಂದು ಅಪ್ಡೇಟ್ಸ್ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗ್ತಾ ಹೋಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಗೈಸ್, KEA ಅವ್ರಿಗೂ ಕೂಡ ನಾನು ಕಾಲ್ ಮಾಡಿದೆ, ಈ ರೀತಿ ನನ್ನ ಅಮೌಂಟು ಪೇಮೆಂಟ್ ಸಕ್ಸಸ್ಫುಲ್ ಆಗಿಲ್ಲ, ಅದಕ್ಕೆ ನೀವು ಯಾವತ್ತು ಪೇ ಮಾಡಿದ್ರ ಅಂತ ಕೇಳಿದ್ರು.
ಅದೇ ಮೇನ್.
ನಾನು 10ನೇ ತಾರೀಕು ಪೇ ಮಾಡಿದ್ದು ಅಂತ ಹೇಳಿದಾಗ, ಯಾರ್ಯಾರು 10ನೇ ತಾರೀಕು ಒಳಗಡೆ ಯಾರ್ಯಾರು ಆಪ್ಷನ್ ಎಂಟ್ರಿಗೆ ಪೇ ಮಾಡಿರ್ತೀರಾ, ಯಾರ್ಯಾರ್ದು ಅದರಲ್ಲಿ ಸಕ್ಸಸ್ಫುಲ್ ಆಗಿರೋದಿಲ್ಲ ಪೇಮೆಂಟು, ಅವರೆಲ್ಲರದ್ದು ಕೂಡ ಇನ್ 2-3 ಡೇಸಲ್ಲಿ ಖಂಡಿತ ರೀಫಂಡ್ ಆಗುತ್ತೆ.
ಅಲ್ಲಿ ಸೆಲೆಕ್ಟ್ ಮಾಡು ಕೆಳಗೆ ಮೊದಲು ಕೆಳಗೆ ಡ್ರ್ಯಾಗ್ ಮಾಡು, ಮತ್ತೆ ಈ ಕೆಳಗೆ ಮಾಡಿದ್ರೆ ಇದೆಯಲ್ಲ, ಅದನ್ನ ಮೇಲೆ ಕೊಟ್ಬಿಟ್ಟು.
ನಂತರ ನಿಮ್ಮ ಪೇಮೆಂಟ್ ಸಕ್ಸಸ್ಫುಲ್ ಆಗಿಲ್ಲ ಅಂದರೂ ಕೂಡ ಅದು ಮತ್ತೆ ಪೇಮೆಂಟ್ ಆಪ್ಷನ್ನ ತೋರಿಸ್ತಾ ಹೋಗುತ್ತೆ. ಸೊ ಮತ್ತೆ ನೀವು ಪೇಮೆಂಟ್ ಮಾಡಿದ್ರು ಯಾವುದೇ ವರಿ ಆಗೋ ಅಗತ್ಯ ಇಲ್ಲ.
ಸರಿ, ಅದ ಅದೇನಿಲ್ಲ, ಈಗ 15 ಮಾಡ್ತಿರೋದು.
ಸೊ ಮತ್ತೆ ನೀವು ಸೇಫಾಗಿ ಯಾವಾಗ ಪೇಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ, ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೇ ಡೇ ಟೈಮಲ್ಲಿ ನೀವು ಆಪ್ಷನ್ ಎಂಟ್ರಿ ಲಿಸ್ಟ್ನ ಕಂಪ್ಲೀಟಾಗಿ ರೆಡಿ ಮಾಡ್ಕೊಳ್ಳಿ. ನೈಟ್ 12 ಗಂಟೆ ಅಥವಾ 1 ಗಂಟೆ ಟೈಮಲ್ಲಿ ನೀವು ಆರಾಮಾಗಿ ಕೌನ್ಸಿಲಿಂಗ್ ಎಂಟ್ರಿ ಆಗೋದಕ್ಕೆ ಆರಾಮಾಗಿ ಪೇಮೆಂಟ್ ಮಾಡ್ಬೋದಾಗಿರುತ್ತೆ ಸ್ನೇಹಿತರೆ.
ಇಲ್ಲ, ಏನು ಮಾಡು, ಫುಲ್ ಫಸ್ಟ್ ಮಾಡಿ ಮಾಡಿ ಮಲಗು, ಹುಡುಗಿ ಶೇರ್ ಮಾಡುವ ಆಗಿದ್ರೆ.
ಈ ಟೈಮಲ್ಲಿ ಯಾವುದೇ ರೀತಿಯ ಸರ್ವರ್ ಬ್ಯುಸಿ ಬರೋದಿಲ್ಲ. ಸೊ ಯಾರ್ಯಾರು ಇನ್ನೂ ಕೂಡ ಆಪ್ಷನ್ ಎಂಟ್ರಿಗೆ ಪೇಮೆಂಟ್ ಮಾಡಿಲ್ಲ ಅವ್ರಿಗೂ ಕೂಡ ಈ ಟ್ರಿಕ್ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಅಂದರೆ ವೆಬ್ಸೈಟಲ್ಲಿ ಡನ್ ಡನ್ ಅಂತ ಹಾಕಿರೋ.
ಸೊ ಇದಾಗಿತ್ತು ಫ್ರೆಂಡ್ಸ್, ಯಾರ್ಯಾರು ಅಮೌಂಟು ಸಕ್ಸಸ್ಫುಲಿ ಪೇಮೆಂಟ್ ಆಗಿಲ್ಲ ಅವರೆಲ್ರಿಗೂ ಕೂಡ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ.
ಹ್ಞೂ, ನೋಡು, ಒಂದು 26 ಮಾಡಿರೋದು ಕ್ಲೈಂಟ್ ಪೂರ್ತಿ. ನೋಡಿ ಮಾಡೋದು.
ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕೌನ್ಸಿಲಿಂಗ್ ಮುಗಿಯೋವರೆಗೂ ಕೂಡ ಎಲ್ಲ ಅಪ್ಡೇಟ್ಸ್ ಕೂಡ ಈ ಚಾನಲಲ್ಲಿ ಅಪ್ಲೋಡ್ ಆಗ್ತಾ ಹೋಗುತ್ತೆ. So see you in next video guys.
ಇದು ಮಾಡ್ಬಿಟ್ಟು ಕಳಿಸು ಬೇಗ, 2 ನಿಮಿಷ ಸಾಕಾ? ಸರಿ, ಈಗ ಇನ್ನೊಂದು ಮಾಡ್ತಿದ್ಯಾ? ಅದ ಬರೀ ಒಂದ್ ಬ್ರಾಂಚ್ ಚೂಸ್ ಮಾಡ್ತಿದ್ಯಾ? ಒಂದೊಂದನ್ನೇ ಅಲ್ವಾ? ಸರಿ ಸರಿ,
ಎಷ್ಟು ಒಂದಕ್ಕೆ
10 ರೂಪಾಯಿ.
ಅಷ್ಟೇನಾ?
ಇಲ್ಲಿ ಬಾಯಿಗೆ ನಾ ಮಾಡ್ಕೊಳ್ಳೋದು ನೋಡು.
ಇರಿ, ಅಪ್ಲೋಡ್ ಮಾಡಿಬಿಡ್ತೇನೆ. ಇದು ಏನೋ ಎಡಿಟ್ ಮಾಡಿಬಿಡ್ತೇನೆ.